ನಮಸ್ಕಾರ ಪ್ರಜಾಪ್ರಭುಗಳ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ. Prajaprabhu ಚಾನಲ್ಗೆ ಸ್ವಾಗತ. ಒಂದು ಕ್ಷಮೆ ಇರಲಿ, ನನಗೆ ನೇರವಾಗಿ ವಾಯ್ಸ್ ತೊಂದರೆ ಆಗಿದೆ, ಅಂದರೆ ಥ್ರೋಟ್ ಇನ್ಫೆಕ್ಷನಿಂದ ಸ್ವಲ್ಪ ತೊಂದರೆ ಆಗಿದೆ, ಅದರಿಂದ ನನ್ನ ವಾಯ್ಸ್ ಸರಿಯಾಗಿ ಕೇಳಿಸದೇ ಇರ್ಬೋದು, ಬೇಜಾರು ಮಾಡ್ಕೋಬೇಡಿ. ಆದರೆ ನಿಮ್ಮ ವಿಜುವಲೈಸ್ ಆಗಲಿ ಅಂದ್ಬಿಟ್ಟು ಒಂದು ಹೇಗೆ ಬರುತ್ತೆ, ಯಾವ ರೀತಿ ಆಯಿತು, ಇದು ಹೇಗೆ ಯಾವ ರೀತಿ ಪ್ರಾರಂಭ ಆಯಿತು, P R R two ಅನ್ನೋದೇನು ಹಿಂದೆ ಹೇಗೆ ಬಂತು ಮತ್ತು ಈಗ ಏನು ಸ್ಥಿತಿ ಇದೆ, ಮತ್ತು ನಾವು ಹೇಗೆ ಇದ್ರ ಬಗ್ಗೆ ನಾವು ಆಕ್ಷೇಪಣೆಗಳು ಕೊಡಬೇಕು, ಮತ್ತು ನ್ಯಾಯಯುತವಾಗಿ ನಾವು ಯಾವ ರೀತಿ ಆಕ್ಷೇಪಣೆಗಳನ್ನ ನ್ಯಾಯಾಲಯಕ್ಕೆ ಸಲ್ಲಿಸಬೇಕಾಗತ್ತೆ ಅರ್ಜಿಗಳನ್ನ ಅನ್ನೋದನ್ನೆಲ್ಲ ವಿವರವಾಗಿ ಸಾಮಾನ್ಯ ಜನಕ್ಕೆ ಅರ್ಥ ಆಗುತ್ತೆ. ಏಕೆಂದರೆ ವಿದ್ಯಾವಂತರು ಎಲ್ಲ ಗೊತ್ತಿರೋ ವಿಚಾರಗಳು ಎಲ್ಲ ಗೊತ್ತಿರೋವಂಥವ್ರು ಸಾಕಷ್ಟು ಜನ ಇರ್ತಾರೆ. ಅವ್ರುಗಳು ಬೇರೆ ಬೇರೆ ವಿಧಾನಗಳಲ್ಲಿ ಇದನ್ನು ಅರ್ಥೈಸ್ಕೊಂಡು ಮಾಡ್ಕೊಂಡಿದ್ದಾರೆ. ಹಾಗೆ ಸುಮಾರು ಹಲವಾರು ವಿಡಿಯೋ ಅದು ಇದು ಎಲ್ಲ ಬಂದುಬಿಟ್ಟು ಯಾವುದೇ ಇದಕ್ಕೆ ಯಾವುದ್ಯಾವುದೋ ಲಿಂಕ್ ಮಾಡ್ತಾಯಿದ್ದಾರೆ, ಏನೇನೋ ಹೇಳ್ತಿದ್ದಾರೆ, ಯಾವುದ್ಯಾವುದೋ ಮ್ಯಾಪ್ಗಳು ಇಟ್ಕೊಂಡು ಇದು ಬಂದ್ಬಿಡುತ್ತೆ, ಇದ್ರ ಮೇಲೆ ಬರುತ್ತೆ, ನನ್ನ ಮೇಲೆ ಬರುತ್ತಾ, ನನಗೆ ಫೋನ್ ಮಾಡಿ ಮಾಡಿ ಹಿಡ್ತಾರೆ ಪಾಪ. ಅವ್ರ ನೋವು ನನಗೂ ಅರ್ಥ ಆಗುತ್ತೆ, ಆದರೆ ತುಂಬ ಕಷ್ಟ. ಈ ನಂದು ಸೈಟ್ ಎಲ್ಲಿ ಬರುತ್ತೆ, ಅವ್ರ ಸರ್ವೆ ನಂಬರ್ ಹೇಳಿದ್ರೆ ನಂಗೆ ಗೊತ್ತಿಲ್ಲ, ಏರಿಯಾ ಗೊತ್ತಿಲ್ಲ, ಓನರ್ ಇಲ್ಲ, ಹೆಂಗೆ ನಾವು ಕಂಡುಹಿಡಿಯೋದು? ಆ ಥರ ಎಲ್ಲ ಆಗೋದಿಲ್ಲ. ಅದಕ್ಕೆ ಸಾಮಾನ್ಯವಾಗಿ ಎಲ್ರಿಗೂ ಅರ್ಥ ಆಗೋ ರೀತಿಯಲ್ಲಿ ಎಲ್ಲಿ ಬರುತ್ತೆ ಇದು, ಎಲ್ಲಿ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ವಿವರವಾಗಿ ಸಾಮಾನ್ಯ ವ್ಯಕ್ತಿಗೂ, ಅವನಿಗೆ ವಿದ್ಯಾಭ್ಯಾಸ ಇಲ್ದಿದ್ರೂ ಕೂಡ ಅವನಿಗೆ ಇದ್ರ ಬಗ್ಗೆ ಅರಿವು ಮೂಡಿ ನನ್ನ ಮನೆ ಉಳ್ಕೊಳತ್ತಪ್ಪ ಅಂತ ನೆಮ್ಮದಿಯಾಗಿ ಮಲ್ಗೋ ಥರ ಮಾಡಿ. ಯಾಕೆಂದರೆ ನೀವು ನೋಡ್ತಾ ಇರೋ ನೋಟಿಸ್ ಇದೆಯಲ್ಲ, ಇದು ನೋಡಿ, ಏನು ಬಿ ಡಿ ಎಯಿಂದ ಬಂದಿದೆಯಲ್ಲ, ಆ ನೋಟಿಸ್ ನೋಡಿದ ತಕ್ಷಣ ಎಂಥವನಿಗೂ ಒಂದು ನಿಮಿಷ ಝಲ್ ಅನ್ನುತ್ತೆ ಇದೆ. ಯಾಕೆಂದರೆ ಸಹಜ ಅದು. ನಮ್ಗೆ ಈಗಾಗಲೇ ಇಪ್ಪತ್ತು ವರ್ಷದಿಂದನೇ ಇದು ಬಂದಿದೆ, ನಾವು ಇದಕ್ಕೆ ಉತ್ತರ ಕೊಟ್ಟಿದ್ದೀವಿ. ಅಲ್ಲಿ ಮಹಾನ್ ಬೃಹಸ್ಪತಿಗಳು ಬಿ ಡಿ ಎನವರು ಅದಕ್ಕೇನು ಸ್ಪಂದನೆ ಮಾಡಲಿಲ್ಲ. ಆಮೇಲೆ ಪಾಪ ನಾವು ಎಲ್ಲ ಅವ್ರದ್ದೇ ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಅಲ್ಲಿ ಏನು ಕಾರ್ಯವಿಧಾನಗಳಲ್ಲಿ ಯಾರ್ಯಾರ ಡೈರೆಕ್ಷನ್ಸ್ ಏನೇನು ಇರುತ್ತೋ ಅಥವಾ ಯಾವ್ಯಾವ ಒತ್ತಡಗಳಿರುತ್ತೋ, ಯಾವ ರಾಜಕೀಯ ಒತ್ತಡನೋ ಗೊತ್ತಿಲ್ಲ. ಅದನ್ನು ಸದ್ಯಕ್ಕಂತೂ ಹನ್ನೊಂದು ಹನ್ನೆರಡರಲ್ಲಿ ಅವರು ಸದ್ಯಕ್ಕೆ ತಡೆ ಒಡ್ಡಿದ್ದಂತೂ ನಿಜ, ಅದನ್ನು ನಿಲ್ಲಿಸಿರೋದು ನಿಜ ಅದನ್ನು. ಆದರೆ ಈ ಜಮೀನ್ದಾರಗಳು ಮಪ್ಪ ಏನು ತಿಳುವಳಿಕೆ ಇಲ್ದಿರೋಂಥ ರೈತರು, ಅಮಾಯಕರು, ಮುಗ್ಧರು, ಜಮೀನು ಉಳಿಸ್ಕೊಂಡಿರೋರು, ಮಾರಿಬಿಟ್ಟಿರೋರು, ಬಡಾವಣೆ ಆಗೋಗಿರೋದು, ಇಂಥವೆಲ್ಲ ನಡೆದೋಗಿದೆ. ಈಗಾಗಲೇ ಸಾಕಷ್ಟು ಬೆಳವಣಿಗೆ ಆಗೋಗಿದೆ. ನಾನು ಹಿಂದಿನ ವಿಡಿಯೋದಲ್ಲಿ ಇವನ್ ಅದನ್ನು ಡ್ರೋನ್ ಶಾಟಲ್ಲಿ, ಅಂದರೆ ಮೇಲ್ಗಡೆಯಿಂದ ಒಂದು ಪಕ್ಷಿ ನೋಟ ಮೇಲ್ಗಡೆಯಿಂದ ಕಾಣಿಸಿ ಏನು ಎಷ್ಟು ಡೆವಲಪ್ಮೆಂಟ್ ಆಗೋಗಿದೆ, ಎಷ್ಟು ಮನೆಗಳಿದ್ದಾವೆ, ಯಾವ ರೀತಿ ಹೊಡಿತಾರೆ, ಎಲ್ಲಿ ಬರಬೇಕದು, ಇದ್ರ ಬಗ್ಗೆ ಸ್ಪಷ್ಟತೆ ಅವರಲ್ಲೇ ಇಲ್ಲ, ಬಿ ಡಿ ಎನಲ್ಲೇ ಇಲ್ಲ.
ಸೊ ಈ ನೋಟಿಸ್ ನೋಡಿ ನೀವು ಗಾಬರಿ ಆಗಿರ್ತೀರಿ, ಯಾರಿಗೆ ಜಮೀನ್ದಾರ ಬಂದಿರುತ್ತೆ ಅವ್ರಿಗೆ, ಮತ್ತು ನಿಮಗೂ ಕೂಡ ಗಾಬರಿ ಆಗುತ್ತೆ. ಯಾರಿಗೆ ಈಗಾಗಲೇ ಜಾಗೃತಿಗೊಂಡಿದ್ದೀರಿ ಎಲ್ಲ. ಇನ್ನು ಬಡಾವಣೆಯಲ್ಲಿ ಒಂದು ಎಷ್ಟು ನ ಸುಮಾರು ಬಡಾವಣೆಗಳಿದ್ದಾವೆ, ಆ ಬ ಬಡಾವಣೆಯವರಿಗೆಲ್ಲ ಜಾಗೃತಿ ಮೂಡಿಸ್ತಾ ಇದ್ದಾರೆ, ಅರಿವನ್ನು ಮೂಡಿಸ್ತಾ ಇದ್ದಾರೆ, ಏನೂ ಆಗಲ್ಲ ಧೈರ್ಯವಾಗಿರಿ ಅಂತ. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ಆ ನೋಟಿಸ್ನಿಂದ ಸಡನ್ನಾಗಿ ಏನಪ್ಪ ಇದು, ನಮಗೆ ಮುಂಚೆನೇ ಹೇಳಿದರೆ ನಾವು ಇದನ್ನು ಮನೆ ಕಟ್ತಾ ಇರಲಿಲ್ಲ, ನಾವು ಮುಂಚೆನೇ ಹೇಳಿ ರಿಜಿಸ್ಟರ್ ನಿಲ್ಲಿಸ್ಬಿಟ್ಟಿದ್ರೆ ನಾವು ಬರ್ತಾನೆ ಇರಲಿಲ್ಲ, ನಾವು ಬಂಡವಾಳ ಹಾಕ್ತಾ ಇರಲಿಲ್ಲ, ಈ ಥರ ಎಲ್ಲ ಇದೆ. ಅದನ್ನೆಲ್ಲ ನಿಧಾನಕ್ಕೆ ಒಂದೊಂದೇ ಒಂದೊಂದು ಹೇಳ್ತಾ ಹೋಗ್ತೀನಿ. ಸ್ವಲ್ಪ <clears throat> ಗಂಟ್ಲು ಕ್ಷಮಿಸಿ, ನನ್ನ ಗಂಟಲನ್ನ ಸರಿಯಾಗೋವರೆಗೂ ಸ್ವಲ್ಪ ಸಣ್ಣ ಸಣ್ಣದಾಗಿ ಒಂದು ಮಾಡಿ ಬಿಡ್ತೀನಿ. ಏಕೆಂದರೆ ನೀವು ಒಂದು ಮಾತು ಸ್ಪಷ್ಟವಾಗಿ ಹೇಳ್ತೀನಿ, ಈಗಲೂ ಹೇಳ್ತಾ ಇದ್ದೀನಿ, ಖಂಡಿತ ಈ ಏನು ಪ್ರಾಜೆಕ್ಟ್ ಇದೆಯಲ್ಲ ಪಿ ಆರ್ ಆರ್ ಟು ಅಂದರೆ ಪೂರ್ತಿ ಅಲ್ಲ ನಾನು ಹೇಳ್ತಿರೋದು. ಏನು ಇವತ್ತು ನಾವು ಲಕ್ಕೇನಹಳ್ಳಿ ಆಗಲಿ, ಈ ಕಡೆ ಯಾವುದ್ಯಾವುದು ಹಳ್ಳಿಗಳು ಬರ್ತಾವಲ್ಲ, ದೊಂಬ್ರಹಳ್ಳಿ ಆಗಲಿ, ಲಕ್ಷ್ಮೀಪುರ ಆಗಲಿ, ಇದು ಮಾದಾವರ ಆಗಲಿ, ಇವೆಲ್ಲನೂ ಅದನ್ನು ಮುಂಚೆನೇ ಕೈ ಬಿಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ನಾವು ಕೇಳಿದ್ದೀವಿ ಆರ್ ಟಿ ಐನಲ್ಲಿ. ಸೊ ಅವೆಲ್ಲ ಇದ್ದಾವೆ ನನ್ನ ಹತ್ರ, ಸುಮಾರು ದಾಖಲೆಗಳೆಲ್ಲ ತೊಗೊಂಡಿದ್ದೀವಿ. ಸೊ ಇನ್ನೂ ತೊಗೊಳೋದಿದೆ. ಇದೆಲ್ಲ ತೊಗೊಂಡು ನಾವು ನ್ಯಾಯಯುತವಾಗಿ ನ್ಯಾಯಾಲಯದಲ್ಲಿ ಅದನ್ನು ಹೋರಾಟ ಮಾಡಬೇಕು. ನೀವು ನಮಗೆ ಸೈಟ್ ಸೈಟ್ನವ್ರು ಏನು ಮಾಡೋದು, ನಾವು ಮನೆಯವ್ರು ಏನು ಮಾಡೋದು, ಆ ಥರ ಯೋಚನೆ ಮಾಡಬೇಡಿ. ಎಲ್ಲರೂ ಬಿ ಡಿ ಎಗೆ ಇದೇನು ಬಂತು ನೋಟಿಸ್, ಇವಾಗ ಏನು ನೋಡ್ತಾ ಇದ್ದೀರಲ್ಲ ಇದನ್ನು, ಈ ನೋಟಿಸನ್ನು ನೀವು ನೋಡಿ ಒಂದೊಂದೇ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಬಿಟ್ಟಿದ್ದೀನಿ. ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ. ಇವ್ರು ಇಲ್ಲಿ ಇವ್ರು ಹೇಳ್ತಾ ಇರೋದ್ರಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಇಲ್ಲಿ ನೋಡಿ, ಇಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಪೆರಿಫರಲ್ ರಿಂಗ್ ರಸ್ತೆ ಭಾಗ ಎರಡು, ಹೊಸೂರು ರಸ್ತೆ, ಮೈಸೂರು ರಸ್ತೆ, ತುಮಕೂರು ರಸ್ತೆ, B M T C depot ಮತ್ತು ಟ್ರಕ್ ಟರ್ಮಿನಲ್ ಯೋಜನೆಗೆ ಅಂತಾರೆ ಅಲ್ವಾ. ನೋಡಿ, ಇಲ್ಲೇ ಎರಡು ಥರ ದ್ವಂದ್ವ ಇದೆ ಬಿ ಡಿ ಎನಲ್ಲಿ ಅನ್ನೋದಕ್ಕೆ ನಿಮ್ಗೆ ಇಲ್ಲೇ ತೋರಿಸ್ತೀನಿ. ನೀವು ಹೆದರಬೇಡಿ, ಧೈರ್ಯವಾಗಿ ನೀವು ನೋಡ್ತಾ ಹೋಗಿ. ನಮ್ಮ ಪ್ರತಿಯೊಂದು ನಿಮಗೆ ಅರ್ಥ ಆಗೋ ರೀತಿ, ಸಾಮಾನ್ಯ ವ್ಯಕ್ತಿಗೂ ಅರ್ಥ ಆಗಬೇಕದು. ಏಕೆಂದರೆ ವಿದ್ಯಾಭ್ಯಾಸ ಇರೋರು ವೆಬ್ಸೈಟ್ ನೋಡ್ತಾರೆ, ಪೇಪರ್ ಓದ್ತಾರೆ, ಇನ್ನೊಂದು ನೋಡ್ಕೊತಾರೆ, ತಿಳ್ಕೊತಾರೆ. ಸಾಮಾನ್ಯ ವ್ಯಕ್ತಿಗೆ ಯಾರು ಹೇಳೋರು? ಅದರಿಂದ ಕ್ಷಮೆ ಇರಲಿ. ಸೊ ಇಲ್ಲಿ ನಾನು ಹೇಳ್ತಾ ಇದ್ದೆ ಈಗ ಬಿ ಟ್ರಕ್ ಟರ್ಮಿನಲ್ ಯೋಜನೆ, B M T C depot ಯೋಜನೆ ಅಂತೀರಲ್ವಾ, ಹಾಗೇ ನೋಡಿ ನೋಟಿಸಿಂದ ಮೇಲ್ಗಡೆ ಬನ್ನಿ, ಇಲ್ಲಿ ಝೂಮ್ ಮಾಡ್ತೀನಿ ನೋಡಿ. ಈಗ ಇವರು ಇಲ್ಲಿ ನೋಟಿಫಿಕೇಷನಲ್ಲಿ ಎರಡು ಸಾವಿರದ ಐದು ಅಂದರೆ ಅಧಿಸೂಚನೆ ಹೊರಡಿಸಿದ್ರಲ್ಲ, ಕನ್ನಡದಲ್ಲಿ ಅಧಿಸೂಚನೆ ಅಂತಾರೆ, ಇಂಗ್ಲೀಷ್ನಲ್ಲಿ ನೋಟಿಫಿಕೇಷನ್. ಒಂದು ಗೆಜೆಟ್ ಅಂತ ಇರುತ್ತೆ, ಒಂದು ಸರ್ಕಾರದ್ದು ಅಫಿಷಿಯಲಾಗಿ ಅದೊಂದು ಮ್ಯಾಗ್ಝಿನ್ ಅಂತಾರೆ ಮುಂಚೆ. ಆ ಅದರಲ್ಲಿ ಏನೇನು ಆದೇಶಗಳು ಸರ್ಕಾರದ್ದಾಗುತ್ತೆ ಅದನ್ನು ಅದ್ರ ಪ್ರಕಟಿಸಬೇಕು, ಅದಕ್ಕೆ ಗೆಜೆಟ್ ಅಂತಾರೆ. ಆ ಗೆಜೆಟಲ್ಲಿ ನೋಟಿಫೈ ಮಾಡ್ತಾರೆ. ಅದು ಮಾಡಿದ್ರೆ ಅದು ಅಧಿಕೃತ ಅಂತ ಅಷ್ಟೆ. ಪೇಪರಲ್ಲಿ ಇನ್ನೊಂದು ಬರುತ್ತೆ, ಯಾರೋ ನೋಡಿದ್ರೋ ಬಿಟ್ಟರೋ ಗೊತ್ತಿಲ್ಲ. ಗೆಜೆಟಲ್ಲಿ ಬಂದಮೇಲೆ ಫೈನಲ್, ನಮಗೂ ನೋಟಿಸ್ ಬರುತ್ತೆ ಅದ್ರ ಬಗ್ಗೆ. ಓಕೆ, ಸೊ ಇಲ್ಲಿ ಏನು ಬೆಂಗಳೂರು ವಿಶೇಷ ಭೂಸ್ವಾಧೀನಾಧಿಕಾರಿ ಮೂರೂರವರ ಕಚೇರಿ ಅಂತ ಇಲ್ಲಿ ಮೇಲ್ಗಡೆ ಇದೆಯಲ್ಲ ನೋಡಿ, ಬ್ಯಾಂಗ್ಳೂರ್ ಬಿಸ್ನೆಸ್ ಕಾರಿಡಾರ್ ಅಂತ ಅಂದ್ಬಿಟ್ರು. ಇದನ್ನು ಯಾರು ಹೇಳಿದ್ರು ಮಾಡೋದಕ್ಕೆ? ನಿಮ್ಮ ಗೆಜೆಟಲ್ಲಿ ಎರಡು ಸಾವಿರದ ಐದು ಆರರಲ್ಲಿ ಏನೇನಿದೆ ತೋರಿಸ್ತೀನಿ ನೆಕ್ಸ್ಟು. ಬ್ಯಾಂಗ್ಳೂರ್ ಬಿಸ್ನೆಸ್ ಕಾರಿಡಾರ್ ಅಂತ ನೋಟಿಸ್ ಕೊಟ್ರಿ. ನೀವು ಹೇಳ್ತಿರೋದು ಏನು ಇಲ್ಲಿ? ಇಲ್ಲಿ ಹೇಳ್ತಿರೋದು B M T C depot truck terminal ಯೋಜನೆಗೆ ಸಂಬಂಧಿಸಿದಂತೆ ಸ್ವಾಧೀನಪಡಿಸಿಕೊಳ್ಳೋ ಸಲುವಾಗಿ ಎರಡು ಸಾವಿರದ ಇಲ್ಲಿ ನೋಡಿ, ಇಲ್ಲಿ ಎರಡು ಸಾವಿರದ ಐದು ಆರು ಮತ್ತು ಎರಡು ಸಾವಿರದ ಆರು ಆರು ಏಳರಲ್ಲಿ ಮಾಡಿದ್ದಾರೆ. ಅಂದರೆ ವಿಶೇಷ ರಾಜ್ಯಪತ್ರ ವಿಶೇಷ ಪತ್ರಿಕೆಯಲ್ಲಿ ಪ್ರಕಟಿಸಲಾಗಿರುತ್ತೆ ಅಂತ ಹೇಳ್ತಾರೆ. ಅದರಲ್ಲೇ ಇಲ್ಲ ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಅಂತ. ನೀವು ಮಾಡಿದ್ದೇನಕ್ಕೆ? Truck terminal, B M T C ಅದು ಡಿಪೋಗೆ ಮತ್ತು ಕಾರಿಡಾರ್ ರೋಡ್ಗೆ ಅಲ್ವಾ? ಸೊ ಏನೋ ಒಂದು ಮಾಡಬೇಕು ನಿರ್ಧಾರ ಮಾಡಿದರೆ ಓಕೆ. ಏಕಾಏಕಿ ಇಪ್ಪತ್ತು ವರ್ಷ ಆದಮೇಲೆ ಬ್ಯಾಂಗ್ಳೂರ್ ಬಿಸ್ನೆಸ್ ಕಾರಿಡಾರ್ ಹೆಂಗೆ ಬಂತು? ನೀವು ಗೆಜೆಟಲ್ಲೇ ನೋಟಿಫೈ ಮಾಡಿಲ್ಲ, ನೀವು ಹೆಂಗೆ ನೋಟಿಸಲ್ಲಿ ಕೊಡ್ತಾಯಿದ್ದೀರಿ? ಇದು ಅಕ್ರಮ ಅಲ್ವಾ? ಸರಿನಾ ಇದು ಕ್ರಮ? ಹೇಳಿ ನೀವೇ ನೋಡಿ. ಯಾರಾದರೂ ಒಬ್ಬ ಅಧಿಕಾರಿ ಸರ್ವಿಸ್ ಮ್ಯಾಟ್ರಸ್ ಗೊತ್ತಿರೋನು, ತಿಳ್ಕೊಂಡಿರೋನು ಇದು ಪ್ರಕಟ ಮಾಡ್ತಾರಾ? ಮಾಡಬೇಕಾ ಬೇಡವಾ? ನಿಮ್ಮ ಯೋಜನೆ ಇನ್ನೊಂದು ಹೊಸ್ದಾಗಿ ಕೊಡಿ ನೀವು. ಈಗ ಮತ್ತೆ ನಾನು ಈಗ ಇದಕ್ಕೋಸ್ಕರ ಮಾಡ್ತಾಯಿದ್ದೀನಿ, ಈಗ ಮನೆಗಳೆಲ್ಲ ನೋಡ್ಕೊಂಬಂದೆ, ಅದ್ರ ಮೇಲೆ ನಾನು ಮಾಡ್ತಾಯಿದ್ದೀನಿ ಅಂತ ನೀವು ಕೊಡಿ. ಅಂದರೆ ನಾನು ಮನೆಯೆಲ್ಲ ನೋಡ್ಕೊಂಬಂದೆ, ನಾನು ಎಲ್ಲ ಮನೆಗಳು ಆ ಏರಿಯಾ ಎಲ್ಲ ನೋಡ್ಕೊಂಬಂದಿದ್ದೀನಿ, ಅದ್ರ ಮೇಲೆ ಕೂಡ ನಾನು ಮನೆಗಳನ್ನ ಒಡೆದು ನಾನು B M T C corridor Bangalore business sorry Bangalore business ಕಾರಿಡಾರ್ನ ಮಾಡ್ತೀನಿ ಅಂತ ನೀವು ಹೇಳಿ ಹೇಳಿಕೆ ಕೊಡಬೇಕಾಗಿತ್ತು ಗೆಜೆಟಲ್ಲಿ ನೋಟಿಫೈದು. ಅದು ಬಿಟ್ಬಿಟ್ಟು ಏಕಾಏಕಿ ನೀವು ಹಳೇದನ್ನ ಎರಡು ಸಾವಿರದ ಐದರದನ್ನು ನೋಟಿಫೈ ಇದನ್ನು ಇಂಡಿಕೇಟ್ ಮಾಡಿಬಿಟ್ಟು ಅಲ್ಲಿ ತೋರಿಸ್ಬಿಟ್ಟು ಏಕಾಏಕಿ ನೀವು ಈ ಥರ ಪ್ರಕಟ ಮಾಡಿಬಿಟ್ರೆ ತಪ್ಪಲ್ವ ಅದು? ನಿಮ್ಮ ಯೋಜನೆ ಏನು ಅಂತ ಜನಸಾಮಾನ್ಯಕ್ಕೆ ಗೊತ್ತಾಗಬೇಕು. ನಿಮ್ಮ ವೆಬ್ಸೈಟಲ್ಲಿ ಇದೆಯಾ ಹೋಗಲಿ ರೀ, ನನ್ನ ನನ್ನ ವಿಡಿಯೋನಾದರೂ ನೋಡ್ರಿ ಹೋಗಲಿ, ಎಷ್ಟು ಹೇಳಿದ್ರು ನಿಮ್ಗೇನು ಅರ್ಥನೇ ಆಗಲ್ಲ. ವೆಬ್ಸೈಟ್ ಕನ್ನಡದಲ್ಲಿ ಹಾಕ್ರಿ, ಸಾಮಾನ್ಯ ಜನಕ್ಕೆ ಓದ್ಬಿಟ್ಟು ಅವ್ರ ಮಕ್ಕಳು ಮರಿ ಆದರೂ ವಯಸ್ಸಾದವ್ರಿಗೆ ಹೇಳ್ತಾರೆ, ಅವ್ರಿಗೆ ತಿಳುವಳಿಕೆ ಇಲ್ದಿರೋರ್ಗೆ ಹೇಳ್ತಾರೆ, ಆ ರೈತರಿಗೆ ಹೇಳ್ತಾರೆ. ನೀವು ಅಪ್ಡೇಟ್ ಕೊಡೋಕೆ ಏನು ಕಷ್ಟ ನಿಮಗೆ? ಆರ್ ಟಿ ಐ ಯಾಕೆ ಹಾಕ್ತಾರೆ ರೀ? ನೋಡಿರಿ, ನಾನು ಇವಾಗ ಸುಮಾರು ಆರ್ ಟಿ ಐ ಹಾಕಿದ್ದೀನಿ ಇಲ್ಲಿ, ಎಷ್ಟು ಸುಮಾರು ಬಂದಿದೆ ನೋಡಿ ನಿಮ್ಮ ಕಡೆಯಲ್ಲಿ. ನೀವು ತಗೊಳ್ರಿ ಅಂದರೆ ಇಲ್ಲ ಇಲ್ಲ ಅಲ್ಲಿ ಬರಲ್ಲ, ನಮಗೆ ಬರಲ್ಲ ಅಂತೀರಿ. ನೋಡಿ ಕಾಣಿಸ್ತಾ ಇದೆಯಾ ಸ್ನೇಹಿತರೆ? ನೋಡಿ ಇಂಥವು ಇಲ್ಲ ನೋಡಿ ಎಷ್ಟಿದಾವೆ. ನನಗೆ ಗೊತ್ತು ನೀವು ಕೊಡಲ್ಲ ಅಂತಲೂ ಗೊತ್ತು, ಇದಕ್ಕೂ ನಾಟಕ ಆಡ್ತಾರೆ ಗೊತ್ತಿದೆ ನಮಗೆ. ಯಾವ ರೀತಿ ನಿಮ್ಮನ್ನು ತರ್ಸ್ಕೋಬೇಕು, ನಿಮ್ಮನ್ನು ಯಾವ ರೀತಿ ಕರ್ಸ್ಕೋಬೇಕು ಅಂತಲೂ ಗೊತ್ತಿದೆ. ನೋಡಿ ಆರ್ ಟಿ ಐನಲ್ಲಿ ಹಾಕಿ ಒಂದು ಐದಾರು ಕೇಳಿದ್ದೀವಿ, ಅಲ್ಲಿ ಹೋದರೆ ಸ್ಪಂದಿಸೋದಿಲ್ಲ. ನಾವು ಸೀನಿಯರ್ ಸಿಟಿಸನ್ಗಳು, ನಾವು ಹಿರಿಯ ನಾಗರಿಕರು, ನಮಗೂ ವಯಸ್ಸಾಗಿರುತ್ತೆ, ಹಲವಾರು ಕಾಯಿಲೆ ಇದಿರುತ್ತೆ. ಏನೋ ಒಂದು ಹತ್ತು ಜನಕ್ಕೆ ಹೆಲ್ಪ್ ಆಗಲಿ, ನಮಗೂ ಕೂಡ ಮಾಹಿತಿಗಳು ಬೇಕಿದೆಲ್ಲ, ಏನು ಮಾಡ್ತಾಯಿದ್ದೀರಿ ನೀವು ಅಂತ ನಮ್ಗೆ ಅರ್ಥ ಆಗಬೇಕಲ್ವ. ಸೊ ಈ ರೀತಿ ಆಗಿದೆ. ನೋಡಿ, ಇಲ್ಲಿ ಇದೊಂದು ತಪ್ಪಾಯ್ತಾ. ಇಲ್ಲೇನು ಮಾಡ್ತಾರೆ ನೆಕ್ಸ್ಟು, ಜಮೀನನ್ನು ಸ್ವತ್ತಿನ ವಿವರ ಅಂತಾರೆ. ಇಲ್ಲಿ ಒಂದು ಉದಾಹರಣೆ ಗ್ರಾಮ ಹೇಳ್ತಾರೆ, survey number eighty four bar ಅಂತಾರೆ, ಎಂಬತ್ನಾಲ್ಕು ಬಾರ್ ಒಂದು ಅಂತಾರೆ. ಇಲ್ಲಿ ಹೆಸರು ಇರುತ್ತೆ. ಟೋಟಲ್ ಜಮೀನು ಮೂರು ಎಕರೆ ಮೂವತ್ತೆಂಟು ಗುಂಟೆ, ಸ್ವಾಧೀನಕ್ಕೊಳಪಡೋದು ಒಂದು ಎಕರೆ ಮೂವತ್ತ್ಮೂರು ಗುಂಟೆ. ಚೆಕ್ ಬಂದು ಅಲ್ಲೇ ಹಾಕ್ಬಿಡ್ತಾರೆ. ಒಂದು ಎಕರೆ ಮೂವತ್ತು ಗುಂಟೆ ಏನು ಸ್ವಾಧೀನ ಮಾಡ್ಕೊತಾ ಇದ್ದಾರೆ ಇವರು, ಬ್ಯಾಂಗ್ಳೂರ್ ಬಿಸ್ನೆಸ್ ಡ್ಯೂ ಕಾರಿಡಾರ್ ಅಂತ ಇಲ್ಲೇ ಹಾಕ್ಬಿಡ್ತಾರೆ, ಪೂರ್ವಕ್ಕೆ, ಪಶ್ಚಿಮಕ್ಕೆ, ಉತ್ತರಕ್ಕೆ, ದಕ್ಷಿಣಕ್ಕೆ ಅಂತ. ಇದು ಇಲ್ಲಿ ಒಬ್ಬರನ್ನ ಯಾರನ್ನೋ ಒಬ್ಬರನ್ನ ಕೆ ಎಸ್ ಆಫೀಸರ್ ಹಾಕಿದ್ದಾರೆ. ಹಾಂ ನೋಡಿ, ದೊಡ್ಡದಾಗಿ ಇಡೀ ಪೇಜ್ಗೆಲ್ಲ ಒಂದು ಹಾಕ್ಬಿಟ್ಟು ಸೈನ್ ಹಾಕಿ ಕೊಟ್ಟಿದ್ದಾರೆ ಪುಣ್ಯಾತ್ಮ. ಬ್ಯಾಂಗ್ಳೂರ್ ಬಿಸ್ನೆಸ್ ಕಾರಿಡಾರ್ ತ್ರೀ ಯಾರ್ರೀ ಮಾಡಿದವ್ರು? ಎಲ್ಲಿದ್ದೀರಿ ನಿಮ್ಮದು ನೋಟಿಫಿಕೇಷನ್? ಎಲ್ಲಿ ಫಸ್ಟೇ ನೀವು ಅದನ್ನು ಪ್ರಕಟ ಮಾಡಿದ್ರೆ ಬ್ಯಾಂಗ್ಳೂರ್ ಬಿಸ್ನೆಸ್ ಕಾರಿಡಾರ್ಗೋಸ್ಕರ ತೊಗೊತಿದ್ದೀನಿ ಅಂತ ನೀವು ಹೆಂಗೆ ಚೇಂಜ್ ಮಾಡ್ಕೊತೀರಿ? ಯಾರು ಕೊಟ್ಟಿದ್ದು ಅಧಿಕಾರ? ಹೆಂಗೆ ಕೊಟ್ಟರು? ನೀವು ಹೆಂಗೆ ಮಾಡಿದ್ರಿ? ಇದು ತಪ್ಪಲ್ವೇನ್ರಿ? ಓಲಿ ಕೋರ್ಟ್ಗಾರ ಮಾಹಿತಿ ಕೊಡ್ತೀರಾ, ಅಲ್ಲಾದರೂ ಏನಾದರೂ ಸರಿಯಾದ ಮಾಹಿತಿ ನೀವು ಸಲ್ಲಿಸ್ತೀರಾ? ಅದು ಕೊಡೋದಿಲ್ಲ. ಅಲ್ಲೂ ದಾರಿ ತಪ್ಪಿಸ್ತೀರಿ, ಇಲ್ಲೂ ದಾರಿ ತಪ್ಪಿಸ್ತೀರಿ, ಇದು ತಪ್ಪು. ಸೊ ಈ ರೀತಿ ಬರುತ್ತೆ. ಈ ಇದು ಬಂತು ಅಂತ ನೀವು ಹೆದರ್ಕೋಬೇಡಿ. ಇದನ್ನು ಮೂವತ್ತು ದಿವಸದಲ್ಲಿ ನೀವು ಸಬ್ಮಿಟ್ ಮಾಡಿ ಅಂತ ಹೇಳಿದಾರೆ. ಇಲ್ಲಿ ನೋಡಿ ಹೇಳ್ಬಿಡ್ತಾರೆ, ಅದನ್ನು ಚೆನ್ನಾಗಿ ಹೇಳ್ತಾರೆ. ನೀವು ತಪ್ಪಿದ್ದಲ್ಲಿ ಮೂವತ್ತು ದಿನಗಳೇ ಕೊಡಬೇಕು, ತಪ್ಪಿದ್ದಲ್ಲಿ ಲಿಖಿತ ಹೇಳಿಕೆ ಕೊಡಬೇಕು, ತಪ್ಪಿದ್ದಲ್ಲಿ ಸದರಿ ಜಮೀನು ಪೆರಿಫರಲ್ ಭಾಗ ರಿಂಗ್ ರಸ್ತೆ ಭಾಗ ಎರಡು ಯೋಜನೆಗೆ ಸ್ವಾಧೀನಪಡಿಸ್ಕೊಳ್ಳು. ನೋಡಿ, ಇಲ್ಲೂ ಪೆರಿಫರಲ್ ರಿಂಗ್ ರಸ್ತೆ ಭಾಗ ಎರಡು ಅಂತಾರೆ, ಅಲ್ಲಿ ಬ್ಯಾಂಗ್ಳೂರ್ ಬ್ಯೂರೋ ಕಾರಿಡಾರ್ ಅಂತ, ಬ್ಯಾಂಗ್ಳೂರ್ ಬಿಸ್ನೆಸ್ ಕಾರಿಡಾರ್ ಅಂತಾರೆ. ಓಕೆ, ಸಮ್ಮತಿ ಇರುವುದಾಗಿ ಪರಿಗಣಿಸಿ ಕಾನೂನು ಮುಂದಿನ ಕ್ರಮ. ಏನು ಮುಂದಿನ ಕ್ರಮ ಅಂದರೆ ನೀನು ಅಕ್ವೈರ್ ಮಾಡ್ಕೊತೀರ ಅಷ್ಟೇ. ನೋಡಿ, ಈಗ ಈ ರೀತಿ ಮಾಡ್ತಾರೆ. ಇದು ಇದು ಬರುತ್ತೆ ಅಷ್ಟೇ ನೋಟಿಸು. ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಧೈರ್ಯವಾಗಿರಿ. ನೆಕ್ಸ್ಟ್ ಮುಂದಿನ ಇದರಲ್ಲಿ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಹಾಂ ನೋಡಿ ಸ್ನೇಹಿತರೆ, ಇಲ್ಲಿ ಕರ್ನಾಟಕ ರಾಜ್ಯ ಪತ್ರ ಇದು ಎರಡು ಸಾವಿರದ ಡಿಸೆಂಬರ್ ಇಪ್ ಮೂವತ್ತೊಂದು ಎರಡು ಸಾವಿರದ ಐದು ಐದರಲ್ಲಿ ಪ್ರಕಟ ಮಾಡಿದರೆ. Twelfth notification number B D ಎದು ಟ್ವೆಲ್ತ್ ಡಿಸೆಂಬರ್ ಎರಡು ಟೂ ತೌಸಂಡ್ ಫೈವ್, ಅಂದರೆ ಹನ್ನೆರಡು ಡಿಸೆಂಬರ್ ಎರಡು ಸಾವಿರದ ಐದರಲ್ಲಿ ಪ್ರಕಟ ಮಾಡಿದ್ದಾರೆ. ಏನಂತ ಮಾಡಿದ್ದಾರೆ ಇವರು?
Formation of peripheral ring road ಅಂತಾರೆ, ಬಿ ಡಿ ಎ ಇದು ಮಾಮೂಲಿ ಪಾರ್ಟ್ ಟು ಅಂತಾರೆ, ಆಯಿತಾ. ಇಲ್ಲಿ ಮಾಮೂಲಿ ಎಲ್ಲ ಕತೆ ಹೇಳ್ತಾರೆ. ಅದು four of two Land Acquisition Act eighteen ninety four, ಇದ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ, ಬ್ರಿಟಿಷರ ಕಾಲದ್ದು ಎಲ್ಲ ಇಟ್ಕೊಂಡು ಇನ್ನೂ ಅದೇ ಇದು ಮಾಡ್ತಿದ್ದಾರೆ ಅಂತ. ಸೊ ಅದು ಓಕೆ ಮಾಡಲಿ, ಇನ್ನು ತರ್ಟಿ ಡೇಸಲ್ಲಿ ಕೊಡಿ ಅಂತ ಹೇಳ್ಬಿಟ್ಟು ಮಾಡಿದ್ರು. ಇದರಲ್ಲಿ ನಿಮಗೆ ಒಂದೊಂದಾಗಿ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ನೋಡಿ, ಇದು ಎರಡನೇ ಪೇಜ್ ಇದು. ಅಂದರೆ ಯಾವ್ಯಾವ ಊರು ಬರ್ತಾಯಿತ್ತು, ಆಲ್ ಪರ್ಸನ್ಸ್ ಇಂಟ್ರೆಸ್ಟೆಡ್. ಇಲ್ಲಿ in the said land said by want to be abstract surveyors ಅಂದರೆ ನೀವು ಯಾರಿಗೂ ತೊಂದರೆ ಕೊಡಬಾರ್ದು, ಇನ್ನೊಂದು ಮತ್ತೊಂದು ಅಂತೆಲ್ಲ ಹೇಳಿ ಇಂಗ್ಲೀಷಲ್ಲಿ ಹಾಕಿದ್ದಾರೆ. ನೀವು ಅದೇನು ನೋಡಿ, ಅದೇನು ತಲೆ ಕೆಡಿಸ್ಕೋಬೇಡಿ. ಯಾವ್ಯಾವ ವಿಲೇಜ್ ಬರುತ್ತೆ ಅಂತ ಇದರಲ್ಲಿ ಫಸ್ಟು ಟೂ ತೌಸಂಡ್ ಫೈನಲ್ಲಿ ನೋಡ್ಕೊಂಬಿಡಿ ನೀವು. ನೀವು ಎಷ್ಟೋ ಜನ ಕೇಳ್ತೀರಿ ಎಲ್ಲಿ ಬರುತ್ತೆ, ಯಾರು ಬರುತ್ತೆ, ಎಲ್ಲಿ ಯಾವ ಸರ್ವೆ ನಂಬರು ಏನು ಅಂತ. ಇದು ವಾಟ್ಸಪ್ಪಲ್ಲಿರುತ್ತೆ. ನೀವು ಯಾರು ಬೇಕು ಅಂದ್ರೆ ನಾನು ಕಳಿಸ್ಕೊಡ್ತೀನಿ, ಇಲ್ಲಾಂದರೆ ಗ್ರೂಪ್ಗಳಲ್ಲೆಲ್ಲ ಹರಿದಾಡ್ತಾ ಇದ್ದಾವೆ ಎರಡು ಸಾವಿರದ ಐದು ಆರು, ಅವು ನೋಡಿಕೊಂಡ್ರೆ ನಿಮಗೆ ಈಗ ಬಂದಿರೋ ನೋಟಿಸಿಗೆ ನೀವು ಉತ್ತರ ಕೊಡೋಕ್ಕೆ ಈಸಿ ಆಗುತ್ತೆ. ಮೂವತ್ತು ದಿವಸದಲ್ಲಿ ಕೊಟ್ಬಿಡಿ ದಯವಿಟ್ಟು. ಓಕೆ, ಸೊ ಬೇಗ ಹೇಳ್ತೀನಿ, ನೋಡ್ಕೊಂಡು ಹೋಗ್ತಾರೆ. ಇಲ್ಲಿ ಬ್ಯಾಂಗ್ಳೂರು ಸೌತ್ ಅರ್ಬನ್ ಬೇಗೂರು ಹೋಬಳಿ, ಬೆರಟನ ಅಗ್ರಹಾರ, ಬೆಟ್ಟದಾಸನಪುರ, ಚಿಕ್ಕತೋಗೂರು, ದೊಡ್ಡತೋಗೂರು, ಮೈಲ್ಸಂದ್ರ, ವಿಟ್ಟಸಂದ್ರ, ಬನ್ನೇರುಘಟ್ಟ, ನೆಕ್ಸ್ಟು ಆನೇಕಲ್, ಜಿಗಣಿಗಿರಿ, ಬನ್ನೇರುಘಟ್ಟ, ಬೂತ್ನಹಳ್ಳಿ, ಬಿಲ್ವಾರದಹಳ್ಳಿ, ಗೊಲ್ಲಹಳ್ಳಿ, ಹುಲ್ಲಹಳ್ಳಿ, ಕನೈಕಿನ ಅಗ್ರಹಾರ, ಲಕ್ಷ್ಮೀಪುರ. ಅಲ್ಲೊಂದು ಲಕ್ಷ್ಮೀಪುರ ಇದೆ, ದಾಸನಪುರ ಬೇರೆ, ಅಲ್ಲಿದ್ದು ಬೇರೆ. ಆಮೇಲೆ ಸಕಲವಾರ, ಒಡರಹಳ್ಳಿ. ಸೊ ಇದಾದಮೇಲೆ ನೆಕ್ಸ್ಟು ಉತ್ತರಹಳ್ಳಿ, ಬೆಂಗಳೂರು ಸೌತ್ ಕಡೆ, ಗುಲ್ಕಮಲೆ, ಕಗ್ಗಲಿಪುರ, ಉತ್ತರಿ, ಅಗರ, ಬಿ ಎಮ್ ಕಾವಲ್, ಚಲ್ಲಘಟ್ಟ, ದೇವಗೆರೆ, ಗಾಣಗಸಂದ್ರ, ಗುಡಿಮಾವು, ಕೆ ಕೃಷ್ಣಸಾಗರ, ಕಂಬಿಪುರ, ಕೆಂಚನಪುರ, ಕೊಮ್ಮಘಟ್ಟ. ಆಮೇಲೆ ಕೆಂಗೇರಿನಲ್ಲಿ ಸೂಲಿಕೆರೆ, ಯಶವಂತಪುರ, ಕನ್ನಳ್ಳಿ, ಕೊಡಿಗೆಹಳ್ಳಿ, ಸೀಗೆಹಳ್ಳಿ, ದಾಸನಪುರದಲ್ಲಿ ಬೈಲ್ಕೋನಹಳ್ಳಿ, ದೊಂ ದೊಂಬರಹಳ್ಳಿ, ಗಂಗನಹಳ್ಳಿ, ಲಕ್ಕೇನಹಳ್ಳಿ, ಲಕ್ಷ್ಮೀಪುರ. ಇಲ್ಲೊಂದು ಲಕ್ಷ್ಮೀಪುರ ಇದೆ, ಅದು ಅದೇ ನಮ್ಮೂರು ಲಕ್ಷ್ಮೀಪುರ, ಮಾಚಹಳ್ಳಿ, ಮಾದಾವರ. ಆಯಿತಾ.
ಸೊ ಈಗ ಒಂದೊಂದೇ ಒಂದೊಂದೇ ಹೇಳ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಒಂದು ಅಗ್ರಹಾರದಿಂದ ಯಾವುದು ಬೇತನ ಅಗ್ರಹಾರ ಅಂತ ಇದು ಬೇಗೂರ್ದು, ಅಲ್ಲಿ ಹೇಳ್ದ ಹೇಳ್ತಾ ಹೋಗ್ತಾನೆ. ಅಲ್ಲಿ ಸರ್ವೆ ನಂಬರ್ ಯಾವುದು ನೋಡಿ, ಇಲ್ಲಿದೆ ಮೇಲ್ಗಡೆ ಸರ್ವೆ ನಂಬರು ನಲ್ವತ್ತೆರಡು. ಉದಾಹರಣೆಗೆ ಹೇಳ್ತೀನಿ, ಮಿಕ್ಕಿದ್ನೆಲ್ಲ ಹೇಳೋಕ್ಕಾಗಲ್ಲ, ಇದು ತುಂಬ ದೊಡ್ಡ ಪುಸ್ತಕ. ನೀವೆಲ್ಲ ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಳ್ಳಿ. ಯಾರು ತಿಳುವಳಿಕೆ ಇರುತ್ತೋ ಅವ್ರು ಮಾಡಿಬಿಡ್ತೀವಿ, ಗೊತ್ತಿಲ್ಲದವ್ರು ತಿಳಿಸಿ. ಪಾಪ ಅವ್ರಿಗೆ ಭಯ ಭಯ ಇದರಿಂದ ಇರ್ತಾರೆ. ಇದರಲ್ಲಿ ಏನೂ ಆಗಲ್ಲ, ಇದೆಲ್ಲ ಮುಗಿದೋದ ಅಧ್ಯಾಯ ಇದು. ಓಕೆ, ಇರಿಗೇಟೆಡ್ ನೋಡಿ ಇಲ್ಲೆಲ್ಲ ಹೇಳ್ತಾರೆ ಎಷ್ಟು ತೊಗೊಂಡಿದ್ದೀವಿ ಅಂತಲೂ ಕೂಡ ಹೇಳ್ತಾರೆ. ಇಲ್ಲಿ ಸಹ ಬೇಗೂರಲ್ಲಿ assessment total extent extent proposed acquisition ಇದು ಎರಡು ಕುಂಟೆ, ಮೂರು ಕುಂಟೆ, ಐದು ಕುಂಟೆ ಹಿಂಗೆ. ಸೊ ಕಡಿಮೆ ತೊಗೊಂಡಿರೋ ತೊಂದರೆ ಇಲ್ಲ, ಜಾಸ್ತಿ ಆದರೂ ಕಷ್ಟ ಅಷ್ಟೆ. ಎರಡು ಎಕರೆ ಈ ಥರ ತೊಗೊಂಡಿದ್ದಾರೆ. ನೆಕ್ಸ್ಟು ಬೇಗೂರು, ದೊಡ್ಡ ತೋಗೂರು ಈ ಥರ ಎಲ್ಲ ಇರ್ತವೆ. ಇಲ್ಲಿ ನಿಮ್ಮ ನಿಮ್ಮ ಸಂಬ ಸರ್ವೆ ನಂಬರ್ ಇರುತ್ತೆ. ಇಲ್ಲಿ ಸರ್ವೆ ನಂಬರ್ ಅಂತ ಹಾಕಿದ್ದಾರೆ ನೋಡಿ, ಇದು ಇದು ಸರ್ವೆ ನಂಬರು. ಆ ಸರ್ವೆ ನಂಬರು ಇಸ್ಸ ಸಬ್ ನಂಬರ್ ಎರಡು ಇರುತ್ತೆ, ಅದು ಆ ಜಮೀನು ಸಂಬಂಧಪಟ್ಟಿದ್ದು ಅಂತ. ಸೊ ಈ ರೀತಿ ಬರುತ್ತೆ ನೋಡಿ. ಇಲ್ಲಿ ಬಂದರೆ ಪ್ರತಿಯೊಂದು ಹೋಬಳಿವಾರು ಎಲ್ಲ ಕೊಡ್ತಾನೆ. ಇಲ್ಲಿ ಟೋಟಲಾಗಿ ಎಷ್ಟೆಷ್ಟು ಅಂತಲೂ ಹೇಳ್ಬಿಡ್ತೀನಿ ಬೇಗ, ಒಂದು ಎಕ್ಸ್ಟ್ರಾ ಇದು ಕೊಟ್ಟಿದ್ದಾನೆ. ನೋಡಿ ಇಲ್ಲಿ ನಮ್ಮ ಲಕ್ಷ್ಮೀಪುರದ ಬರುತ್ತೆ ಇಲ್ಲೇ ನೋಡಿ. ಇಲ್ಲಿ ಕೆ ಜಿ ನಕ್ಕೇನಹಳ್ಳಿ ಬರ್ತವೆ. ಕೆ ಜಿ ನಕ್ಕೇನಹಳ್ಳಿ ನಮ್ಮ ದಾಸನಪುರ ನಾರ್ತು, ಯಾವ್ಯಾವ ನಂಬರು ಅಂತ ಕೂಡ ಇದೆ ಇಲ್ಲಿ ನೋಡ್ಕೋಬೋದು ಆಯಿತಾ. ನೋಡಿ ಇದು ನೋಡ್ಕೊಳ್ಳಿ, ಇದು ಸರ್ವೆ ನಂಬರ್ಸ್ ಇದು.
ನೋಡಿ, ಇದು ಲಕ್ಷ್ಮೀಪುರ ಬಂತು. ಇವೆಲ್ಲ ಸರ್ವೆ ನಂಬರ್ಸ್ದು ನೀವು ಆ ಲಿಸ್ಟಲ್ಲಿ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ, ಅದು ಬಂದಿದೆಯಾ ಇಲ್ಲ, ಏನು ಲೇಔಟ್ ಮಾಡಿದಾರಾ, ಎಲ್ಲಿ ಮಾಡಿದಾರ ಅನ್ನೋದೆಲ್ಲ ಗೊತ್ತಾಗುತ್ತೆ. ಇದನ್ನೆಲ್ಲ ನೋಡ್ಕೊಳ್ಳಿ ಕ್ಲೀನಾಗಿ. ದುಂಬ್ರಳ್ಳಿ ನೋಡಿ, ಇಲ್ಲಿ ಬಂತು. ಇಲ್ಲಿ ಒಂದು ಅಬ್ಸ್ಟ್ರಾಕ್ಟ್ ಇದೆ, ಇದನ್ನು ನಿಮ್ಗೆ ತೋರಿಸ್ಬಿಡ್ತೀನಿ. ಇದರಲ್ಲಿ ನಿಮಗೆ ಅಂದರೆ ಎಷ್ಟು ಟೋಟಲಾಗಿ ಮಾಡ್ತಾಯಿದ್ದೀವಿ ಏನು ಅಂತ ಹೇಳ್ತಾರೆ. ಈಗ ಬೇಗೂರು, ಬೇಗೂರಲ್ಲಿ ಎಷ್ಟೆಷ್ಟು ಟೋಟಲ್ ಎಷ್ಟು ಎಕರೆ ಎಷ್ಟು ಗುಂಟೆ ಅಂತ. ಈಗ ಬೆರತೇನ ಅಗ್ರಹಾರ ಐದು ಐದು ಗುಂಟೆ, ಬೆಟ್ಟಸಂದ್ರ ಬೆಟ್ಟದಾಸನಪುರ ಸಾರಿ ಬೆಟ್ಟದಾಸನಪುರ ಮೂವತ್ತೇಳು ಎಕರೆ ಈ ಥರ. ಸೊ ಒಂದೊಂದು ಹಿಂಗೆ ಹೇಳ್ತಾರೆ. ಜಿಗಣಿದಿದೆ. ಅದೇ ಥರ ನೆಕ್ಸ್ಟು ಇಲ್ಲಿ ಉತ್ತರಹಳ್ಳಿದಿದೆ, ಎಷ್ಟೆಷ್ಟು ಎಕರೆ ಎಷ್ಟು ಗುಂಟ ಅಂತ. ಈ ಕಡೆ ಬಲಗಡೆ ಐದು ಆರು ಕಾಲಮ್ ಕಾಲಮ್ನಲ್ಲಿರುವಂಥದ್ದು. ಕೆಂಗೇರಿ ಇದೆ, ಯಶವಂತಪುರ ಇದೆ, ಹಾಗೆ ನಮ್ಮ ದಾಸನಪುರನೂ ಇದೆ. ಬೈಲ್ಕೋನೇನಹಳ್ಳಿ, ದುಂಬ್ರಹಳ್ಳಿ, ಗಂಗನಹಳ್ಳಿ, ಕೆ ಜಿ ನಕ್ಕೇನಹಳ್ಳಿ, ಲಕ್ಷ್ಮೀಪುರ, ಮಾಚೋಹಳ್ಳಿ, ಮಾದಾವರ. ಒಟ್ಟು ಒಂದು ಸಾವಿರದ ಎಂಟುನೂರ ಅರವತ್ತೆರಡು ಆಗಿರೋದು. ಸೊ ಇದು ಟೋಟಲ್ ಎರಡು ಸಾವಿರದ ಐದರಲ್ಲಿ ಮಾಡಿರೋದು. ಇದಾದಮೇಲೆ ಎರಡು ಸಾವಿರದ ಆರರಲ್ಲಿ ಒಂದು ಮಾಡ್ತಾರೆ, ಅದು ಅಡಿಷ್ನಲ್ ಮಾಡ್ತಾರೆ, ಇದಕ್ಕೆ ಹೆಚ್ಚುವರಿಯಾಗಿ ಮಾಡ್ತಾರೆ. ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಎರಡು ಸಾವಿರದ ಆರನೇದು ಅಂದರೆ ಹದಿನೈದು ನವಂಬರ್ ಎರಡು ಸಾವಿರದ ಆರರಲ್ಲಿ ಎರಡನೇದು ಮಾಡಿದ್ರು. ಇಲ್ಲೇನು ಹೇಳ್ತಾರೆ ಅಂದರೆ ಇದನ್ನು ಹೆಚ್ಚುವರಿಯಾಗಿ ತೊಗೊಂಡ್ರು, ಇದನ್ನು ಅಡಿಷ್ನಲ್ ಆಗಿ ಏನು ಎರಡು ಸಾವಿರದ ಐದರಲ್ಲಿ ಇತ್ತಲ್ಲ ಅದನ್ನು ಸೇರಿದಂತೆ. ನೋಡಿ, ಇಲ್ಲಿ ಇನ್ನೊಂದು ಇದು ಹೇಳ್ತೀನಿ, ಸ್ವಲ್ಪ ಕೇಳಿಸ್ಕೊಂಬಿಡಿ, ಇದು ಒಳ್ಳೆಯದು. Formation of peripheral ring road part two P R R two with providing truck terminals, B M T C depot between Hosur Road, Mysuru Road, Tumakuru Road in Bangalore. Hence this preliminary notification has been issued in the acquisition. Okay, ಅಂದರೆ ಅಡಿಷ್ನಲ್ ಆಗಿ ಈಗ ಇಲ್ಲಿ ನೋಡಿ, ಇದು ಯಾವುದ್ಯಾವುದು ವ್ಯಾಪ್ತಿ ಮತ್ತೆ ಒಳಪಡುತ್ತೆ ಹೆಚ್ಚುವರಿಯಾಗಿ ಅಂದರೆ truck terminal, B M T C ಇದಕ್ಕೆ ಅತಿಬೆಲೆ, ಜಿಗಣಿ, ಅದರಲ್ಲಿ ಸುಮಾರು ಹಳ್ಳಿಗಳು ಒಂದು ಹತ್ತು ಹಳ್ಳಿ ಇದ್ದಾವೆ.
ಆಮೇಲೆ ಬೇಗೂರು, ಉತ್ರಳ್ಳಿ, ಕೆಂಗೇರಿ, ಯಶವಂತಪುರ. ಸೊ ಇವಿಷ್ಟು ವಿಲೇಜ್ಗಳು ಏನು ಬರ್ತವೆ, ಒಂದು ಮೂವತ್ತೆಂಟು ವಿಲೇಜು, ಇಷ್ಟು ವಿಲೇಜ್ಗಳ್ನೂ ಅವರು ಸೇರಿಸ್ಕೊಂಡಿದ್ದಾರೆ. ನೋಡ್ಕೊಳ್ಳಿ, ಇದು ಕನ್ನಳ್ಳಿ, ಸಿಗೇಹಳ್ಳಿ, ಮಾಚವಳ್ಳಿ, ಮಾಚವಳ್ಳಿನೂ ಸೇರಿದೆ, ವಡ್ರಳ್ಳಿ, ಲಕ್ಷ್ಮೀಪುರ, ಲಕ್ಷ್ಮೀಪುರದಲ್ಲೂ ಸೇರಿಸಿದ್ದಾರೆ. ಸೊ ಇವೆಲ್ಲನೂ ಇದ್ದಾವೆ ಒಟ್ಟು. ಮಾದನಾಯಕನಹಳ್ಳಿ, ಅರಕೆತ್ನಹಳ್ಳಿ, ದೊಂಬ್ರಹಳ್ಳಿ, ಸಿದ್ದನೋಸಹಳ್ಳಿ ಇವೆಲ್ಲ ಸೇರ್ಕೊಂಡಿದೆ. ಅಡಿಷ್ನಲಾಗಿ ಮತ್ತೆ ಏನು ಹಿಂದೆ ಮಾಡಿದ್ರಲ್ಲ ಎರಡು ಸಾವಿರದ ಐದರಲ್ಲಿ, ಅದ್ರದ್ದು ಎಕ್ಸ್ಟ್ರಾ ಮತ್ತೆ ಜೋ ಜಾಸ್ತಿ ಹೆಚ್ಚುವರಿ ಸೇರಿಕೊಂಡಿದೆ. ಆಯಿತಾ? ಇಲ್ಲಿ ಮಾಮೂಲಿ ಹಿಂದೆ ನೋಡಿದ್ರಲ್ಲ ಅದೇ ಥರನೇ ಯಾರ್ಯಾರು ಬರುತ್ತೆ, ಎಲ್ಲೆಲ್ಲಿ ಎಷ್ಟೆಷ್ಟು ಏನು ಅನ್ನೋದೆಲ್ಲ ಡೀಟೇಲ್ಸು ಹೇಳ್ತಾರೆ. ಇಲ್ಲಿ ಬೌಂಡ್ರೀಸ್ ಹೇಳ್ತಾರೆ, ಎಷ್ಟು ತೊಗೊಂಡ್ವಿ ಅನ್ನೋದನ್ನ ಇಲ್ಲಿರುತ್ತೆ. ಇಲ್ಲಿ ಕಾಲಮ್ ನಂಬರ್ ಹತ್ತರಲ್ಲಿ ಎಷ್ಟು ಎಕರೆ ಎಷ್ಟು ಗುಂಟ, ಕಾಲಮ್ ನಂಬರ್ ಹತ್ತಿದೆ ನೋಡಿ, ಟೆನ್. ಸೊ ಓಕೆ, ಇದು ಎಲ್ಲ ವಿಲೇಜ್ ಹೋಬ್ಳಿವಾರು ಎಲ್ಲ ಮಾಡಿರ್ತಾರೆ. ಇದೆಲ್ಲ ಸಹಜವಾಗಿ ಡಿಕ್ಲೇರ್ ಮಾಡಿರ್ತಾರದು, ಅದೆಲ್ಲ ಮುಗಿದ ಅಧ್ಯಾಯ ಈಗ. ಆದರೆ ಅಲ್ಲೆಲ್ಲೂ ಬ್ಯಾಂಗ್ಳೂರ್ ಬಿಸ್ನೆಸ್ ಕಾರಿಡಾರ್ ಅಂತ ಬಂದಿಲ್ಲ, ಅದೊಂದು ನೀವು ಜ್ಞಾಪಕ ಇಟ್ಕೊಳ್ಳಿ. ಹಾಂ, ಇಲ್ಲಿ ಇಲ್ಲಿ ಬಂದಾಗ ನೋಡಿ, ಇದರಲ್ಲಿ ಅದರಲ್ಲಿ ಒಂದು ಸಾವಿರ ಚಿಲ್ಲರೆ ಏನೋ ಇತ್ತಲ್ವ, ಇದರಲ್ಲಿ ಎಂಟುನೂರ ಐವತ್ನಾಲ್ಕು ಎಕರೆ. ಇದನ್ನು ನೋಡ್ಕೊಳ್ಳಿ ಬೇಕಾದ್ರೆ ನಿಧಾನಕ್ಕೆ. ಜಿಗಣಿಲಿ ಎಷ್ಟು, ಬೇಗೂರು, ಉತ್ತರಹಳ್ಳಿ ಎಷ್ಟು, ಯಾವ್ಯಾವ ವಿಲೇಜಲ್ಲಿ ಎಷ್ಟೆಷ್ಟು ಅಂತ ಇದೆ. ಉದಾಹರಣೆ ನಮ್ಮೂರ್ದು ಹೇಳ್ಬಿಡ್ತೀನಿ, ಇಪ್ಪತ್ನಾಲ್ಕು ಎಕರೆ ಹದಿನಾರು ಗುಂಟೆ ಹೇಳಿದಾರೆ ಇಲ್ಲಿ, ಆಯಿತಾ? ಸೊ ಎಂಟುನೂರ ಐವತ್ನಾಲ್ಕು ಎಕರೆನ ತೊಗೊಂಡಿದ್ದಾರೆ. ಆಗಿದ್ದಂಥ ಕಮಿಷ್ನರ್ ಅವರು ಇದನ್ನು ನೋಟಿಫೈ ಮಾಡಿದ್ದಾರೆ. ಯಾರು? ಶಂಕರಲಿಂಗೇಗೌಡರು ಇದ್ದಿದ್ದು ಆಗ, ಬಿ ಡಿ ಎ ಕಮಿಷ್ನರ್ ಆಗಿದ್ದರು. ಯಾಕೆ ಹೇಳ್ತೀನಿ ಅಂದರೆ, ನೆಕ್ಸ್ಟ್ ಇದರಲ್ಲಿ ಅವರೇ ಒಂದು ಆರ್ಡ್ರ್ ಮಾ ಇದು ಮಾಡಿದ್ದಾರೆ. ಸೊ ಅದು ಬಹಳ ಮುಖ್ಯ ಆಗುತ್ತೆ, ಅದಕ್ಕೋಸ್ಕರ ಅದು ಜ್ಞಾಪಕ ಇಟ್ಕೊಳ್ಳಿ. ಓಕೆ.